Baby, ನಾ ಒಂದು ಪಿಕ್ಚರ್ ತೆಗಿಬೇಕಂತ ಮಾಡೀನಿ.
ಯಾವ ಪಿಕ್ಚರ್?
ಗುಬ್ಬಿಗೂಡು ಭಾಗ 2 ಅಂತೇಳಿ.
ಗುಬ್ಬಿಗೂಡ?
ಭಾಗ 2 ಹೆಂಗೆ ಚಂದ ಇರ್ತೈತಿಲ್ಲ, ಅದ್ರಾಗ ನಾನೇ ಹೀರೋ, ಅದ್ರಾಗ ನೀನೇ ಹೀರೋ ನೀ.
ಹೌದಾ?
ಹ್ಞೂ.
ಏನಂದಣ?
ಪಿಕ್ಚರ್ ತೆಗಿಬೇಕಂತ ಮಾಡೀನಿ ಪಿಕ್ಚರ್.
ಯಾವ ಪಿಕ್ಚರ್?
ಗುಬ್ಬಿಗೂಡು ಭಾಗ 2 ಹೆಂಗಿರ್ತಿ?
ನಿನ್ನ ಕನ್ನಡ ನಿನ್ ಮುಖ ನೋಡ್ಕೊಂಡಿ.
ಬೇಬಿ, ಏನು ಬೇಬಿ ನೋಡಿನಿ ಯಾಕೆ?
ಕಾಗಿ ಗೂಡ್ ತೆಗಿ, ಭಾರಿ ಆತದ. ಗುಬ್ಬಿ ಗೂಡ್ ತೆಗಿತಾನ ಹಡ್ಸಿ ಮಗ, ಗುಬ್ಬಿ ಗೂಡ್ ತೆಗಿತಾನತ್ತ. ಮಾರಿ ಅಂತೂ ಕಾಗಿ ಮಾರಿ ಆಗ್ಯದ. ಹಡ್ಸಿ ಮಗ ಬಂದಪ್ಪ ಇಲ್ಲಿ ಗುಬ್ಬಿ ಗೂಡ್ ತೆಗಿತಾನತ್ತ. ಕಾಗಿ ಮಾರಿ ತಕೋ, ಭಾರಿ ಆತದ ನೋಡ್ ನಿನ್ ಸೂಟ್.
ಏನಾಯ್ತ್ರಿ ಗಾಡಿ?
ಏನು ಒಂದು ಗೊತ್ತಾಗ್ತಾ ಇಲ್ಲ.
ಆ ಕಡೆ ಸೈಡ್ ಇರ್ತೋರಿ.
ಸರಿ ತಗೋಣ, ಇಳಿ ಒಂದ್ ಸ್ವಲ್ಪ ಇಳಿನಿ.
ಏನ್ ಡಬ್ಬಾ ಗಾಡಿ ವಾ ಇವ್ರದು, ಸಾಕ್ ಸಾಕಾಗೈತ್ ನೋಡ್ ನಿಮ್ ಗಾಡಿ ಕಾಲಾಗ ನನಗರೆ.
ನೀನು ಡಬ್ಬಾ ಗಾಡಿ ಏನ್ ಬೇಡ, ನಿನ್ನೆ ಇಲ್ಲ ಮೊನ್ನೆ ತಗೊಂಡಿನಿ.
ತಗೋರಿ ಈ ಕಡೆ ಸೈಡ್ ತಗೋರಿ.
ನೀನೇ ಹೇಳ್ದಲ್ಲಿ ತಗೊಂಡಿ, ನಾ ದೊಡ್ಡ ಗಾಡಿ ತಗೋತಿದ್ದೆ.
ಸೈಡ್ ತಗೋರಿ. ಆಯ್ನ್ ಟೈಮಿಗೆ ಕೈ ಕೊಡ್ತೈತಿ ಇದು ಅಂದ್ರ ಗಾಡಿ ಎದಕ್ ಕರ್ತಾತ್ರಿ ಅರ್ಕೊಂಡ್ ನಿಂತ ಗಾಡಿ.
ಏನಪ್ಪಾ ಹಿಂಗೆಲ್ಲ ಮಾಡ್ತಾ ಇದ್ರು, ಏನ್ ಮಾಡೋದು ಈಗ? ನೀನೇ ಸ್ಕೂಟಿ ತಗೋ ಸ್ಕೂಟಿ ತಗೋ ಅಂದಿ, ನಿನ್ಗೋಸ್ಕರ ತಗೊಂಡಿನ, ನನಗೋಸ್ಕರ ತಗೊಂಡಿನ?
ಮೊದ್ಲೇ ಬಿಸಿಲ್ ನೋಡ್ರಿ ಹೆಂಗೈತಿ ಮ್ಯಾಗ ನೋಡ್ರಿ, ಏನಾಗೈತಿ ಚೆಕ್ ಮಾಡ್ರಿ ಅದಕ್ಕ.
ಇದ್ರಲ್ಲ ಆಯ್ತು, ನೋಡ್ತೀನಿ ನೋಡ್ತೀನಿ ತಡಿ, ನೋಡ್ತೀನಿ ತಡಿ.
ಪೆಟ್ರೋಲ್ ಹಾಕಿರಿಲ್ಲ?
ಇಲ್ಲ, ಹಾಕಿನಿ ಹಾಕಿನಿ, ಎಣ್ಣೆ ಹಾಕಿನಿ. ಎಟ್ರಿ ಎಣ್ಣೆ ಕುಡಿತದ ಮರ ಇದು ಗಾಡಿ, ಸಾಕ್ ಸಾಕ್ ಅನ್ನಂಗ ಆಗ್ಯದ ನನಗ.
ಯಾಕಂದ್ರ ನಿಂದ ಗಾಡಿ ಇಲ್ಲ ಮತ್ತ ನಿಂದು ಕಲ್ತೈತಿ ಅದು.
ನಂದು ಗಾಡಿ ಹೌದು, ಆದ್ರೆ ಕುಂಡ್ರಸ್ಕೊಂಡು ಹೋಗುದು ನಿನ್ನಲ್ಲ.
ಈ ವರ್ಷ ಚಾಲೋರಿ ಆತೈತಿಲ್ಲ ಗಾಡಿ?
ಆತದ ಆತದ ತಡಿ. ಯಾವ್ರೇ ಒಬ್ಬ ಮನುಷ್ಯ ಸಿಕ್ಕರೆ ಪಾಡತ್ತದ. ಒಂದ್ ಸ್ವಲ್ಪ ಎಣ್ಣೆ ಹಾಕಿಸ್ಕೋಬೇಕಲ್ಲ, ಹೆಂಗಾರ ಮಾಡಿ.
ನೀ ಸರಿ, ನೀ ನನಗ ಟೈಮ್ ಆಗೈತ್ ಮೊದ್ಲೇ, ನಾ ಹೋಗ್ಬೇಕ. ನಾ ಬ್ಯಾರೆ ಗಾಡಿ ಕೈ ಮಾಡಿ ಹೋಗ್ತೀನ. ನೀ ಯಾವಾಗ
ಹೋಗ್ ಹೋಗು, ಸಾಕ್ ಸಾಕನ್ನಂಗ ಏನ್ ನಿನ್ ಕಿರಿಕಿರಿ. ಹೋಗು ಹೋಗು, ಆಯ್ತ ಹೋಗು, ಹುಷಾರಾಗಿ ಹೋಗು.
ಒತ್ಕೋತ ಬಾ ನೀ ಸಂಜೆ ಮೇಲೆ.
ಮತ್ತೆ ದೀಪಾ ಹುಷಾರಾಗಿ ಕೈ ಮಾಡು, ಹುಷಾರಾಗು.
ಲೆಫ್ಟ್ ಕೊಡೋ, ಲೆಫ್ಟ್ ಕೇಳ್ತಾಳ ಬಹುಶಃ. ಹೌದು ಹೌದು. ಏನಾಗೈತೆ ಸರ್?
ಸರ ಸ್ವಲ್ಪ ಎಣ್ಣೆಗೆ ಹೆಲ್ಪ್ ಮಾಡ್ರಲ್ಲ.
ಯಾವ ಎಣ್ಣೆ ಆಗೈತೆ ಸರ್?
ಏನ್ರಿ ಸರ, ಯಾವ ಎಣ್ಣೆ ತಿರ್ಲ? ಪೆಟ್ರೋಲ್ ರೀ.
ಅಲ್ರಿ, ಎಣ್ಣೆ ಒಳಗೆ ಭಾಳ ಎಣ್ಣೆ ಇರ್ತಾವಲ್ರಿ, ಒಳ್ಳೆ ಎಣ್ಣೆ, ಕೊಬ್ಬರಿ ಎಣ್ಣೆ. ಅದಕ್ಕೆ ನಾ ಯಾವ ಎಣ್ಣೆ ತಂದು ಕೇಳಿದೆ ಸರ್. ನಿಮ್ದು ಪೆಟ್ರೋಲ್ ಆಗೈತ್ರಿ ನಿಮ್ದು? ಏ ಪೆಟ್ರೋಲ್ ಐತೆ ತೋರ್ದು, ಹೆಂಗೆ ಮಾಡೋದು?
ಹೆಂಗ್ ಹಾಕ್ತೇನ?
ಪೆಟ್ರೋಲ್ ತೊಗೊಂಬಂದು ಕೊಡೋಣ ಇಲ್ಲ ನನ್ನ ಗಾಡಿನ ಕೊಡೋಣ?
ನಿನ್ ಗಾಡಿಯಲ್ಲಿ ಕೊಡು ಮಾರ್ರೆ, ಮತ್ತೆ.
ಹಂಗತಿ ಒಂದ್ ಕೆಲಸ ಮಾಡೋಣ, ಅವ್ರ ಕಡೆ ಒಂದ್ 100-200 ರೂಪಾಯಿ ತೊಗೊಂಡು ಎಣ್ಣೆ ತಂದು ಕೊಡೋಣ ತಗೋರಿ.
ಟೈಮ್ ಆಗ್ಯದ, ನಾ ಹೋಗಮ್ ನಡಿ.
ಹಾಂ ಸರ, ಒಂದು 100-200 ರೂಪಾಯಿ ಅಂತಾರ್ರಿ, ಅಲ್ಲಿ ಹೋಗಿ ತೊಗೊಂಬರ್ತೀನಿ 1 ಲೀಟ್ರ್ ಪೆಟ್ರೋಲ್ ನಿಮ್ಗೆ.
ಇವಳು ಕಾಲಾಗ ಪರ್ಸ್ನೇ ಬಿಟ್ಟು ಬಂದೀನಿ ಸರ, ಸ್ವಲ್ಪ ಹೆಲ್ಪ್ ಮಾಡ್ರಿ.
ಏ ಏನು ಪರ್ಸ್ ಬಿಟ್ಟು ಬಂದಾರತ್ತವ್ರು, ಹೆಲ್ಪ್ ಮಾಡತ್ ಹೇಳತ್ತಾರ, ನಮ್ಮ ಪರ್ಸ್ ಖಾಲಿ ಆದತಿ ಇಲ್ಲಿ. ಸುಮ್
ಅವ್ನ್ ಪರ್ಸ್ ಮನೆ ಬಿಟ್ಟು ಬಂದ ಹೇಳ್ತಾನ.
ನಡಿ ನಡಿ, ಆಮೇಲೆ ನೋಡೋಣತ್ತ. ಹಾಂ ಇಲ್ಲ ಸರ್, ಬರ್ತೇವ್ರಿ ಮತ್ತೆ. ನೀವೇನು ಪೆಟ್ರೋಲ್ಗೆ ರೊಕ್ಕ ಕೊಡಲ್ಲ ಏನಿಲ್ಲ.
ಮುಂದೆ ಮತ್ತ ನಮ್ದು ಖಾಲಿ ಆತದ್ರ ಪೆಟ್ರೋಲ್.
ಸರಿ. ಓ, ಹಂಗ್ಯಾಕ್ ಮಾಡ್ತೀರಿ? ಸ್ವಲ್ಪ ಹೆಲ್ಪ್ ಮಾಡ್ರಲ್ಲ.
ವಾ ಗಿಡ ಹಾಟಿಗೆ ಟಚ್ ಮಾಡತ್ತಾರಲ್ಲ ಇವರು.
ಆಟಿ ಟಚ್ ಐತೆ ಒಮ್ಮೆ ಡೈರೆಕ್ಟ್ ಎಲ್ಲಿ ಒಮ್ಮಾರಿನ ಎಲ್ಲದಿ ಏನಂತ ಕೇಳೋರು.
ಏನಂದ್ರಿ?
ಸ್ವಲ್ಪ ಹೆಲ್ಪ್ ಮಾಡ್ರಲ್ಲ, ಪುಣ್ಯ ಬರ್ತೈತ್ರಿ ನಿಮ್ ಹೆಂಡತಿ.
ಹೆಲ್ಪ್ ನಮ್ಮ ಹೆಂಡತಿಗ್ರಿ?
ಅವ್ನ ಹೆಂಡ್ತಿನೇ ಇಲ್ರಿ.
ಅಯ್ಯೋ, ನನಗೇನ ಮದ್ವೆನೇ ಆಗಿಲ್ರಿ.
ಮದುವೆ ಆಗಿಲ್ರಿ?
ಹ್ಞೂ
ಹೋಲ್ ಬಿಡ್ರಿಪ್ಪ, ನಿಮಗಾರ ಪುಣ್ಯ ಬರ್ತೈತಿ, ಸ್ವಲ್ಪ ಹೆಲ್ಪ್ ಮಾಡ್ರಲ್ಲ.
ದೋಸ್ತ, ನನ್ನ ಹೃದಯನೇ ಕಿತ್ ಕೊಡ್ಬೇಕು ಅನ್ಸತ್ ನನಗೆ. ಪೆಟ್ರೋಲ್ ಅಂತೂ ದೂರ ಉಳಿತು.
ಹಂಗಾದ್ರ ಬಾಟ್ಲಿ ತಂದ್ ಕೊಡ್ರಿ.
ಬಾಟ್ಲಿ ನಾ ತಂದ್ಕೊಳ್ರಿ?
ಒಂದು ಖಾಲಿ ಬಾಟ್ಲಿ,
ನಾವೇ ತಂದ್ ಕೊಡಮ್.
ಅವ್ರ ತಂದ್ ಕೊಡ್ತಾರ ಹೇಳ್ರಿ, ಹೆಲ್ಪ್ ಮಾಡ್ತಾರ ಹೇಳ್ರಿ ಅವ್ರು.
ಏ ಒಂದ್ ಸ್ವಲ್ಪ ಖಾಲಿ ಬಾಟ್ಲಿ ಹುಡ್ಕಾಡ್ಲಿ ಜಲಿ
ನೀ ಏನ್ ಒಮ್ಮಾರೆ
ತೊಂಬ ಹೋಗು.
ಹಡ್ಸಿ ಮಗ ನೋಡು, ಹುಡುಗಿಯರ್ ನೋಡೋಣ ಜೊಲ್ಲೆ ಸುರಿತಾನ. ಹಾಟಿ ಟಚ್ ಐತ ಹಾಟಿಗೆ. ಇನ್ನ ಹಾಟಿ ಎಲ್ಲೋಯ್ತು ಏನ್ ಸುದ್ದಿ ಹಡ್ಸಿ ಮಗ ಒಯ್ದು ನನ್ನ ಬಾಟ್ಲಿ ಹುಡ್ಕ್ಯಾಕ ಹಚ್ತಾನ. ಹಿಡಿ ಬಾಟ್ಲಿ.
ತಂದಿ ಬಾಟ್ಲಿ?
ಹಡ್ಸಿ ಮಗನೇ, ಹಾಟ್ ಗಚ್ಚ ಹಿಡ್ಕೋ, ಆ ಕಡೆ ಸಾತಿಗೆ ಹೋಗಿ.
ಏ ಮರ್ಯಾದೆ ತೆಗಿಬೇಡ ಒಲೆ ಹೆಣ್ಮಕ್ಳ ಮುಂದೆ ಮಗನ ಒಯ್ದು.
ಜೊಲ್ಲೆ ಎಟ್ ಸುರಿಸ್ತದ ಆಕಿ ನೋಡಣ. ಏನು ನಿನ್ನ ನೀ ಕುಡು ಪೆಟ್ರೋಲ್ ಕುಡು ಪಟ್ನಿ.
ಎರಡು ಬಾಟ್ಲಿ ಯಾಕೆ ತಂದಿನಿ? ಒಂದ್ ತೊರದ್ ಬಿಟ್ಟು
ಮತ್ತ ಅಲ್ಲಿ ಎರಡು ಇದ್ದು ಎರಡು ತಂದೆ.
ಏನ 1 ಲೀಟ್ರ್ ಕೊಡೋಣ, ಅರ್ಧ ಲೀಟ್ರ್ ಕೊಡೋಣ ಒಳ್ಳೆ ಸ್ವಲ್ಪ.
ಇದ್ರ ಹಾಟ್ ಸೇರಿಸಿದ್ರಾಗ.
ಇದು ಇಟ್ಕೋ ಹಿಡಿ ನೀನು. ದಮ್ ಒಲೆ ನಾರು ತೆಗಿತೀನಿ, ಬರೀ ನಿನ್ನೆ ತೆಗಿಯಕ್ ಕೂತಲ್ಲ. ತಾಯಿಲಿ
ಏ ಸಾಕುಲೆ ಪೆಟ್ರೋಲ್ ಎಟ್ಟದ ಹಡ್ಸಿಕೆ ಇದು ನಮಗ ಬೇಕು ಬೇಡ, ಸಾಕ್ ಬಿಡು.
ಇಷ್ಟ ಕೊಡೋಣ,
ಹ್ಮ್ ಕುಡು.
ಇಷ್ಟು ಸಾಕೇನ್ರಿ ಎಣ್ಣೆ?
ಎಣ್ಣಿ ಬಾಳ ಸ್ವಲ್ಪ ಆತೈತ್ರಿ ಸರ, ಇನ್ನೊಂದ್ ಸ್ವಲ್ಪ ಕೊಡ್ರಿ, ನಾವ್ ಬಾಳ ದೂರ ಹೋಗ್ಬೇಕ್ರಿ ಗಂಡ ಹೆಂಡತಿ.
ದೋಸ್ತ, ಆಕಿಗೆ ಎಣ್ಣೆ ಭಾಳ ಬೇಕತ್ತಲ್ಲೋ ದೋಸ್ತ. ನನ್ನ ಪೆಟ್ರೋಲ್ ತ್ರಾಸ ಆಗತ್ತೆ, ಹೆಂಗ್ ಮಾಡ್ಲಿ? ಮೊದ್ಲೇ ನನ್ನ ಗಾಡ್ಯಾಗ ಪೆಟ್ರೋಲ್ ಇಲ್ಲ ಅಣ್ಣ.
ನೀ ಏನ್ ಹುಚ್ಚಿಗಿಚ್ಚದೇನು?
ಹಾಂ ಇಲ್ಲ, ಇನ್ನ ಎಣ್ಣೆ ಬಿಡತ್ತಳ ಆಕಿ.
ನಡಿ ಹೋಗಮ್ ನಡಿ.
ನಂದು ಎಲ್ರಿ ಆಮೇಲೆ ಒತ್ತಾಡ್ಕೊಂಡು ಹೋಗೋದಾಯ್ತಂದ್ರೆ ಏನು ಮಾಡೋದು?
ಏನ್ ಹುಚ್ಚದಿಯೋ ನಿನ್ನ ನೀ?
ತಗೋ ಇನ್ನೊಂದು ಸ್ವಲ್ಪ ಎಣ್ಣೆ ತಗೋ,
ತಂಬರ್ರಿ ಅದು ಚಲ್ ಮಾಡ.
ಇನ್ನೊಂದು ಸ್ವಲ್ಪ ಕೊಡೋಣ.
ಈಗ ಪೂರ್ತಿ ತುಂಬೈತಿ ನೋಡ್ರಿ, ರೇಟ್ ಸಾಕೇನ್ರಿ ಎಣ್ಣೆ?
ಇವ್ವ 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 ಇವ್ವ, ಫುಲ್ ಕೊಟ್ರಿ ಅಲ್ರಿ, ಎಟ್ ದೊಡ್ಡದೈತ್ರಿ ನಿಮ್ ಮನಸ್ಸ.
ಹ್ಮ್.
Thanks ರೀ ಸರ. ತಗೋರಿ ಎಣ್ಣೆ.
ಏ ಭಾಳ ಒಳ್ಳೆ ಕೆಲಸ ಮಾಡಿದೆ ನೀನು.
ನಿಮಗಂದ್ರ ಎಣ್ಣೆ ಹಾಕೋದ್ ಗೊತ್ತಿಲ್ಲ, ಹಾಕೋರಿ ಎಣ್ಣೆ ಗಾಡಿಗೆ.
ಆಯ್ತು ಆಯ್ತು,
ಹಾಕೋರ್ ಮತ್ ಹೊಳಿ ಬೇಡಿಗಿದ್ದಾನ ಗಣಮಾಗ.
ಬಾ ಗಿಡ ಹೋಗೋಣ.
ಸರ Thanks ರೀ, ನಿಮ್ದಿಂದ ಬಾಳ ಹೆಲ್ಪ್ ಆಯ್ತ್ರಿ ನಮ್ಗ.
ಹಾಂ ರೀ. Thanks
Thanks.
ಬಾಯ್.
ದೋಸ್ತ. ಇಲ್ಲಿ ತನಕ ಯಾವ ಹುಡುಗಿ ನನ್ನ ಕೈ ಕೊಟ್ಟಿಲ್ಲ, ಕೈ ಹಿಡಿದು ಕೈ ಶೇಕ್ ಮಾಡಿದ್ಲಲ್ವೋ. ಎಲ್ಲಿ ಹೋತಾರ ನೋಡೋರು ಒಂದ್ಸಲ. ಅವ್ರು ಎಲ್ಲಿ ಹೋತಾರ ನೋಡೋಣ, ಬೆನ್ ಹತ್ತಾನ ಬಾ ಅವ್ರಿಗೆ. ದೋಸ್ತ, ನಾವು ಬೆನ್ ಹತ್ತಿದಕ್ಕಿನ ಗಂಡ ಗೊತ್ತಾಗ.
ದೀಪಾ, ಇನ್ನ ಏನಾರು ಬೇಕೇನ?
ಏನು ಬೇಡ, ಸಾಕ್ ನಡಿ ಹೋಗೋಣ.
ಮತ್ತೆ ಹೇಳು, ಭಾಳ ಕಿರಿಕಿರಿ ಆಗ್ಯದ ನಿಂದು, ಬರೇ ಅದು ಇದು ಅಂತಿ ಬರೇ.
ಲೇಟ್ ಆಯ್ತ್ ನಡಿ ನನಗ್ ಹೋಗೋಣ.
ಏನಂತೆ ದೀಪಾ, ಸ್ವಲ್ಪ ಇಳೀನಿ.
ಹಾ
ಈಗ ನಮ್ ದೋಸ್ತ ಒಂದ್ 5,000 ರೂಪಾಯಿ ಕೊಡ್ತದ, ಅವನ ಹತ್ರ ಹೋಗಿ ಇಸ್ಕೊಂಡ್ ಬರ್ತೀನಿ.
ಹಾ,
ಒಂದ್ 5 ನಿಮಿಷ ಇಲ್ಲೇ ಕುಂದ್ರ.
ಜಲ್ದಿ ಬರ್ರಿ ಮತ್ತ ನೀವು.
ಏ ಜಲ್ದಿ ಬರ್ತೀನಿ. ಈಗ ಎಲ್ಲಿ ಹೋಗಿದ್ದಿ ಮತ್ತೆ ಇಲ್ಲೇ ಕುಂದ್ರು.
ಆಯ್ತ್ ಆಯ್ತ್ ಹಾ ರೀ.
ಏನ್ ಹೇಳ್ತೀನಿ, ನಾ ಹೋಗ್ಬರ್ಲಾ?
ಹಾ, ಹೋಗ್ ಬರ್ರಿ.
ಬಾ ಬಾ ಪಟ್ನೆ ಬಾ.
ಏ ಗಿಡ, ನನಗರ ಅಂಜಿಕೆ ಬರಲ್ಲ, ಬಾರ್ಲೇ ಹೋಗೋಣ.
ಹಾ ಅಂಜಿಕೆ ಯಾಕೆ ಬರತ್ತದ?
ಇಲ್ಲ ಎಲ್ರ ಬೈದ್ ಬಿದ್ದಾರ ಬಾ, ಹೆಣ್ಮಕ್ಳು ಭಾಳ ಡೇಂಜರ್ ಇರ್ತಾರ ಮೊದ್ಲೇ ಬಾ.
ಹೇ ಬಾ ರೂಪ ಬಾ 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 ಪಟ್ನೆ ಬಾ.
ಹಾ
ಏನ್ ಹಿಂಗ್ ಕೂತಿರಲ್ರಿ ಇಲ್ಲಿ?
ನಮಸ್ಕಾರ. ಅಲ್ರಿ, ಅಲ್ಲಿ ಪೆಟ್ರೋಲ್ ಕೊಟ್ಟಿದ್ವಲ್ರಿ ನನಗೆ.
ನೀವ್ಯಾಕ್ರಿ ಇಲ್ಲಿ?
ಅಲ್ರಿ, ನೀವು ಕೂತಿದ್ ನೋಡಿದ್ನಲ್ಲ, ಅದಕ್ಕೆ ನಾನು ಗಾಡಿ ಬ್ರೇಕ್ ಹೊಡೆದ್ ನಿಂತೆ ರೀ. ಯಾಕೆ ಮತ್ತೆ ಏನು ಖಲಾಸ್ ಆಗೈತೇನ್ರಿ ನಿಮ್ದು?
ಇಲ್ರಿ, ನಮ್ಮ ಮನ್ಯಾನವ್ರ ಇಲ್ಲೇ ಕೆಲಸ ಐತೆ ಅಂತ ಹೋಗ್ಯಾರಿ.
ಹೌದ್ರಿ?
ನೀವೇನ್ ಫಾಲೋ ಮಾಡ್ಕೊತ ಬಂದ್ರಿ ಏನ್ರಿ?
ಇಲ್ಲ ಇಲ್ಲ ಇಲ್ರಿ, ನಮ್ಮ ದೋಸ್ತ ನಿಂದ್ರಸಂದ್ರ ನಿಮ್ಗೆ ನೋಡಿದಾರ ನಮ್ಮ ದೋಸ್ತ, ಅದಕ್ಕೆ ನಿಂತೀವ್ರಿ.
ಹಾ ಹಾ ರೀ.
ಒಬ್ರಿಗೆ ಕೂತಿರಲ್ಲ?
ಇಲ್ರಿ, ಇನ್ನೊಂದ್ ನಾಲ್ಕ್ ಮಂದಿ ಬರಾತಾರ ಹಿಂದ.
ನಾಲ್ಕ್ ಮಂದಿ ರೀ, ಇನ್ನ 10 ಮಂದಿ ಕರ್ಕೊಂಡ್ ಬರಬೇಕಿತ್ತಿಲ್ರಿ.
ಹಾ. ಯಾಕ್ರಿ ಎಲ್ಲಾರಿಗೂ ಎಣ್ಣೆ ಕೊಡ್ತಿದ್ರಿ ನೀವು?
ನೀವೇನ್ರಿಪ್ಪ, ಎಲ್ಲಿ ಹೋಗ್ಯಾರ್ರಿ ನಿಮ್ ಮನೆಯವ್ರು?
ನಮ್ಮ ಮನ್ಯಾನವ್ರ ತಗೊಂಡ್ ಏನ್ ಮಾಡ್ತೀರಿ ನೀವು?
ಕೇಳಾಕತ್ತೇವ್ರಿ.
ಅಲ್ಲ, ನಿಮ್ಗೆ ಎಲ್ರಿ ಡ್ರಾಪ್ ಕೊಡ್ಬೇಕೇನ್ರಿ?
ಹೌದ್ರಿ, ಸ್ವಲ್ಪ ಕೆಲಸ ಐತಿ, ಹೋಗೋದೈತಿ. ನನ್ ಗಂಡ್ರಿ 10 ನಿಮಿಷನ ಬರ್ತೀನಿ ಅಂದವು 20 ನಿಮಿಷ ಲಾಭತ್ರಿ.
ಹೌದಾ?
ಎಲ್ಲ ಮುಂಡ ಮುಚ್ಕೊಂಡ್ ಹೋಗ್ಯಾನ ಯಾರಕೊಂಡ್ರಿ.
ಬರ್ರಿ, ನನ್ನ ಗಾಡಿ ಬಿಡ್ತೀನಿ ಬರ್ರಿ.
ಬಿಡ್ತೀರಿ? ಡ್ರಾಪ್ ಮಾಡ್ತೀರಿ?
ಹಾಂ ಹಾಂ ಮಾಡ್ತೇನೆ.
ಹೌದ್ರಿ.
ಗಿಡ ನೀವೊಂದು 2 ನಿಮಿಷ ಇಲ್ಲೇ ಕುಂದ್ರು, ಇವರಿಗೆ ಒಂದು ಸ್ವಲ್ಪ ಬಿಟ್ಟು ಬರ್ತೀನಿ ಮನೆಗೆ.
ಹೌದಾ?
ಹ್ಞೂ.
ಹಿಂಗ್ಯಾಕ್ ಹೋದೋಸ್ತ ಕೈ ಬಿಡಕತ್ತಿ ನಡ್ಬರ್ಕ? ಇರ್ಲಿ ಹೋಗು, ಬರ್ತಾನ ನಮ್ದು ಒಂದ್ ಟೈಮ್. ಇಬ್ರು ಒಂದೇ ಕಪ್ನೆ ಚಾ ಕುಡ್ದೇವಿ, ಈಗ ಹಿಂಗ್ ಮಾಡದ? ಆಯ್ತ್ ಹೇಳು, ಹುಡುಗಿ ಮಗ್ಲ್ಕದಾಳ ಜ್ವರ ಶುರು ಹಾಕ್ಸ್ತಿ. ಆಯ್ತ್ ಹೇಳು ಹೋಗು.
ಏ ಹಂಗೇನ್ ತಿಳ್ಕೊಳಕ್ ಹೋಗ್ಬೇಡ ಲೇ ಮಗನ, ಒಯ್ದು ನೀ ನನ್ನ ಚಡ್ಡಿ ದೋಸ್ತದಿ, ನಾನು ನೀನು ಚಡ್ಡಿ ಉಟ್ಕೊಂಡು ಬೆಳೆದೇವಿ, ಹೆಂಗೆ ಯಾಕೆ ತಿಳ್ಕೊಲಿ ಇಲ್ಲೇನ ಹುಡುಗಿ ಅದಾರ ಜರ.
ಆಯ್ತ್ ಹೇಳು, ಹಡ್ಸಿಗೆ ಹೋಗು.
ಬರ್ರಿ ಮೇಡಮ್, ಬರ್ರಿ, ಬಿಡ್ತೀನಿ ಬರ್ರಿ.
ಹಡ್ಸಿ ಮಗ ನೋಡು.
ಬರ್ರಿ ಬರ್ರಿ, ಗಾಡಿ ನೀವೇ ಹೊಡಿತೀರ, ನಾ ಹೊಡಿಲ್ರಿ ಗಾಡಿ?
ನಂಗ್ ಬರಲ್ರಿ ಹೊಡ್ಯಾಕ, ನೀವೇ ಹೊಡ್ರಿ ಗಾಡಿ.
ನಾ ಹೊಡಿಲ್ರಿ, ಒಂದೇ ಮಿನಿಟ್ ದೋಸ್ತ. ಹೋಗನ್ರಿ.
ಹಾ.
ಅಯ್ಯೋ, ಪೆಟ್ರೋಲ್ ಆಯ್ತು ರೀ ಇವ್ರ.
ಏನಾಯ್ತ್ರಿ ಸರ?
ಪೆಟ್ರೋಲ್ ಚಾಲೂ ಆಗಲತ್ತಲ್ರಿ ಗಾಡಿ.
ಇದು ಎಲ್ಲಿ ಕರ್ಕೊಂಡ್ ಬಂದ್ರಿ ನೀವು?
ಇದು ರೀ ಒಂದು 2 ನಿಮಿಷ, ಇದು ಪೆಟ್ರೋಲ್ ಆಯ್ತು ನಮ್ರಿ, ಪೆಟ್ರೋಲ್ ತೊಗೊಂಬರೋಣ.
ಹಾ ರೀ. ಇಲ್ಲಿ ಪೆಟ್ರೋಲ್ ಸಿಗ್ತೈತ್ರಿ?
ಇಲ್ಲ, ಇಲ್ಲಿ ಹಚ್ತೇನೆ ರೀ ಗಾಡಿ, ಒಂದು 2 ನಿಮಿಷ ನೀವು ಇಲ್ಲಿ ಕುಂದಿರ್ತೀರಿ, ನಾವು ಪೆಟ್ರೋಲ್ ತರ್ತೀನಂತ.
ಹಾ ಹೌದ್ರಿ.
ಹಾಂ ರೀ,
ಆಯ್ತ್ರಿ, ಜಲ್ದಿ ಪೆಟ್ರೋಲ್ ತೊಗೊಂಬರ್ರಿ.
ಒಂದು 2 ನಿಮಿಷ ಗಾಡಿ ಹಚ್ತೀನಿ ಬರ್ರಿ, ಇಲ್ಲೇ 2 ನಿಮಿಷ ಕುಂದ್ರನಂತ ಬರ್ರಿ, ಆಮೇಲೆ ತರ್ತೀನಿ ನಾ ಪೆಟ್ರೋಲ್. ಈಗ ಇಂಥ ಬಿಸ್ಲಾಗ ಎಲ್ಲಿ ಹೋಗಿ ತೊಗೊಂಬರ್ತೀರಿ ಪೆಟ್ರೋಲ್? ನೋಡ್ರಿ ಬಿಸಿಲು ಎಷ್ಟೈತೆ,
ಹೌದ್ರಿ, ಬಿಸಿಲು ಭಾಳ ಐತ್ರಿ ಸರ. ಸರ ಎಲ್ಲಿ ಕರ್ಕೊಂಡ್ ಬಂದಿರಿ? ನನಗ್ ಭಯ ಆಗತೈತಿ ಇಲ್ಲಿ.
ಭಯ ಅಲ್ಲದೈತ್ರಿ.
ಹಾ ರೀ.
ನಾ ಇರತ್ತನ ಎದಕ್ಕೆ ಅನ್ಸ್ತೀರಿ? ಕುಂದ್ರಿ ಮೇಡಮ್, ಒಂದು 2 ನಿಮಿಷ ರೀ, ಪೆಟ್ರೋಲ್ ಆಗೈತ್ರಿ.
ಈಗ ಒಂದು 5 ನಿಮಿಷ ನಾನು ಪೆಟ್ರೋಲ್ ತರ್ತೇನೆ ರೀ.
ಹಾ ರೀ.
ಅಷ್ಟೊತ್ತನ ನೀವು ಇಲ್ಲೇ ನೆರಳಿ ಕುಂದ್ರಿ.
ಹಾ ರೀ.
ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೇನೆ ರೀ ನಾ ಪೆಟ್ರೋಲ್ ತೊಗೊಂಡು.
ಮತ್ ಹೋರಿ, ಮತ್ ತಗೊಂಬರ್ರಿ ಹೋರಿ ಸರ ಪೆಟ್ರೋಲ್.
ಒಂದು 2 ನಿಮಿಷ ಕೂತ್ ಹೋಗ್ತೀನಲ್ರಿ ನಾನು ತಂಪಿಗೆ, ಯಾಕಂದ್ರೆ ಬಿಸಿಲು ಭಾಳ ಐತಲ್ರಿ ಈಗ.
ಹೌದ್ರಿ ಸರ, ಬಿಸಿಲು ಭಾಳ ಐತಿ. ಸರ ನಿಮ್ ಹೆಸರೇನ್ರಿ?
ನನ್ನ ಹೆಸರು ರೀ, ನನ್ನ ಹೆಸರು ಅರುಣ್ ಅಂತ ಹೇಳ್ರಿ.
ಹಾ ರೀ. ಹೌದ್ರಿ.
ಹ್ಞೂ ನಾ ರೀ, ನಾ ಗೌಂಡ್ಯರ ಕೈ ಕೆಲ್ಸಕ್ಕೆ ಹೋಗ್ತೇನೆ ರೀ ನಾ.
ಏನ್ ಕೆಲ್ಸ ಮಾಡ್ತೀರಿ? ಹಾ ರೀ. ಗೌಂಡ್ಯರ್ ಕೈ ಕೆಲ್ಸಕ್ ಹೋತ್ರಿ?
ಹಾಂ ರೀ. ಯಾಕೆ ರೀ ಮುಖ ಹಂಗೆ ಮಾಡ್ತಾರಲ್ಲ ಗೌಂಡ್ಯರ ಕೈಗೆ ಅಂದ್ರೆ?
ಏ ಇಲ್ರಿ, ಹಿಂಗೇನಿಲ್ರಿ.
ಹಾಂ ರೀ. ಹಿಂದಿಲ್ಲ ನಾಳೆ ನಾ ಬಾನ್ಕಾಮದ ಕಡೆ ಮಿಸ್ತ್ರಿ ಆಯ್ತೇನೆ ರೀ ನಾ.
ಹೌದ್ರಿ.
ಹ್ಞೂ ತಿಂಗಳ ನನಗೆ ಏನಿಲ್ಲ ಅಂದ್ರೆ ಒಂದು 15,000 ರೂಪಾಯಿ ಪಾರ್ ಬೀಳ್ತೈತಿ.
15,000 ಬೀಳ್ತೈತ್ರಿ ಪಗಾರ.
ಹ್ಞೂ ಹ್ಞೂ ನಿಮ್ಮ ಮನೆಯವ್ರು ಏನು ಮಾಡ್ತಾರೆ ಕೆಲಸ?
ನಮ್ಮ ಮನ್ಯಾನವ್ರಿ ರೀಜಿನಿ ಹೋಟೆಲ್ದಾಗ ಮ್ಯಾನೇಜರ್ ಅದಾರಿ.
ಹ್ಞೂ ಮ್ಯಾನೇಜರ್ ಅದಾರ ರೀ.
ಹಾ ರೀ.
ಹಾಂ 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 ಹಾಂ. ಮತ್ತು ಪೆಟ್ರೋಲ್ ಆಗೈತೆ ಅಂತ ಹೇಳಿ ನಿಂತಿರಲ್ಲ.
ಹೌದ್ರಿ ಸರ, ಪೆಟ್ರೋಲ್ ಆಗೈತ್ರಿ ನಮ್ ಗಾಡ್ಯಾಗ. ನೀವ್ ಕೊಟ್ರಿಲ್ಲ ಪೆಟ್ರೋಲ್.
ಹೌದಾ? ಅದೇ ಐತನ.
ಹಾ ರೀ.
ಹೆಂಗೆ ಮತ್ತು ಈಗ ಬರ್ತಾರಲ್ರಿ ನಿಮ್ಮ ಮನೆಯವ್ರು ಸರ್?
ಹಾ ಬರ್ತಾರಿ ಸರ.
ಎಷ್ಟು ಭಾಳ ಲೇಟ್ ಆಯ್ತಲ್ಲ ರೀ ಮತ್ತು.
ಹೌದ್ರಿ, ಬಾಳ್ ಲೇಟ್ ಐತ್ರಿ ಸರ.
ಒಂದು ಸ್ವಲ್ಪ ಫೋನ್ ಹಚ್ಚಿ ಕೇಳ್ರಿ ಮನೆಯವ್ರು ಎಲ್ಲಿದಾರ.
ಹೌದ್ರಿ, ನಮ್ಮ ಮನ್ಯಾನವ್ರ ಫೋನ್ ಹಚ್ಬೇಕ್, ನಾನು ನೆನಪೇ ಹರಿ ನೋಡ್ರಿ. ಹಲೋ, ಎಲ್ಲದಿ?
ಹಲೋ, ನಮ್ ದೋಸ್ತ್ ದಿನ ಬಂದಿಲ್ಲ, ಒಂದ್ ಅರ್ಧ ತಾಸ ಆತ, ಒಂದ್ ಸ್ವಲ್ಪ ವೇಟ್ ಮಾಡ್ಲಾ?
ಹಾ, ಇನ್ನ ಅರ್ಧ ತಾಸ ಆತೈತಿ.
ಹಾ
ಆಯ್ತು ಸರಿ, ಜಲ್ದಿ ಬಾ.
ಸರಿ.
ಏನಾಯ್ತು ರೀ?
ಇನ್ನ ಅರ್ಧ ತಾಸ ಆತೈತದ್ರಿ.
ಇನ್ನೂ ಅರ್ಧ ತಾಸು ರೀ?
ಹಾ ರೀ.
ಆಯ್ತು ಹೇಳ್ರಿ, ಹಂಗಂದ್ರೆ ಇಲ್ಲೇ ಕುಂದ್ರನತ್ರಿ ಇಬ್ಬರು ಮಾತಾಡ್ಕೋತ.
ಮತ್ ನೀ ಪೆಟ್ರೋಲ್ ತರ್ಲಾಕ್ ಹೋಗಲ್ರಿ?
ಜರ ಬಿಸಿಲು ಆಗಿಲ್ಲಲ್ರಿ, ಹೋಗ್ಲಿ ಬಿಸಿಲು ನೆರಳು ಬರ್ಲಿ ಹೋಗೋಣ.
ಹೌದ್ರಿ.
ಹಾಂ ರೀ.
ಹೇಳ್ರಿ ಮತ್ತೆ. ನೀವು ಭಾರಿ ಹೆಲ್ಪ್ ಮಾಡಿದ್ರಿಪ್ಪ ನಮಗ್, thanks ರೀ. ಎಲ್ಲಾರ್ಗಿ ಹಿಂಗೆ ಹೆಲ್ಪ್ ಮಾಡ್ತೀರೇನ್ರಿ?
ಭಾಳ ಮಂದಿಗೆ ಹೆಲ್ಪ್ ಮಾಡ್ತೇವೆ ನಾವು. ರೋಡ್ ಮ್ಯಾಗ ಯಾರಿಗಾರ ನೀರು ಕಡಿಮೆ ಬಿತ್ತಂದ್ರೆ ನೀರು ಕೊಡ್ತೇವೆ ನಾವು.
ಹಾ ರೀ.
ಮತ್ತು ಪೆಟ್ರೋಲ್ ಕಡಿಮೆ ಬಿತ್ತಂದ್ರೆ ಪೆಟ್ರೋಲ್ ಕೊಡ್ತೀವಿ.
ಹಾ ರೀ.
ಹಸು ಆಗಿತ್ತಪ್ಪ ಅಂತಂದ್ರೆ ಅವ್ರಿಗೆ ಹೋಟೆಲ್ ನಿಂತ್ರ ಊಟ ತಂದು ಕೊಡ್ತೀವಿ. ಸಮಾಜ ಸೇವೆ ಮಾಡ್ತೇವೆ ನಾವು.
ಹೌದ್ರಿ.
ಹ್ಞೂ ಭಾಳ ಜನರಿಗೆ ಈಗ ನೋಡ್ರಿ, ನನಗೆ ಮೊನ್ನೆ ಮೊನ್ನೆ ಮೊಬೈಲ್ ಸಿಕ್ಕಿದ್ರು, ಒಂದು 4 ಮೊಬೈಲ್ ಸಿಕ್ಕಿದ್ರು.
ಬಾ ಮತ್ ಏನ್ ಮಾಡಿದ್ರಿ?
ಅವ್ರಿಗೆ ಫೋನ್ ಹಚ್ಚಿ ಅವ್ರ ಮನೆಗೆ ಹೋಗಿ ಫೋನ್ ಕೊಟ್ಟು ಬಂದಿರ.
ಹಾ ರೀ. 4 ಮೊಬೈಲ್ ಸಿಕ್ಕಿದ್ರಿ?
ಹಾಂ ರೀ.
ಏನ್ ರೋಡ್ ರೋಡ್ ಹುಡುಕ್ಯಾಡ್ಕೋತ ಹೋಗಿದ್ರಿ ಏನ್ರಿ ಮೊಬೈಲ್?
ಅದು ಏನೇನೋ ಗೊತ್ತಿಲ್ಲ ರೀ, ಮೊಬೈಲ್ಗಳು ಸಿಗ್ತಾವೆ ಒಳಗೆ, ಒಮ್ಮೊಮ್ಮೆ ಬಂಗಾರ ಸಿಗ್ತಾವ್ರಿ ನಮ್ಗೆ. ಅವು ಬಂಗಾರ ಪೊಲೀಸ್ ಸ್ಟೇಷನ್ದಾಗ ಕೊಡ್ತೇವೆ ನಾವು.
ಮತ್ ಬಂಗಾರ ಏನ್ ಮಾಡ್ತೀರಿ?
ಆ ಪೊಲೀಸರು ಕರೆದ ಕಿಸಿಂದ್ರೆ ಅವ್ರದ್ದು ಯಾರ್ದೈತೆ ಅವ್ರಿಗೆ ಕೊಡ್ತಾರೆ ರೀ ಬಂಗಾರ.
ಹೌದ್ರಿ. ಹಾ ಹೌದ್ರಿ.
ಭಾಳ ಮಂದಿ ಸಮಾಜ ಸೇವೆ ಮಾಡ್ಯಾರ ನಾವು. ಬರೀ ನಾನು ನಿಮಗೆ ಏ ಭಾಳ ಒಳ್ಳೆ ಮನ್ಸು ರೀ.
ಹಂಗಾದ್ರೆ ಎಷ್ಟ್ ಒಳ್ಳೆ ಮನಸ್ಸೈತ್ರಿಪ್ಪ ನಿಮ್ದು.
ನೀವು ಇನ್ನೂ ನಮ್ಮ ಮನಸ್ಸು ನೋಡಿಲ್ರಿ ಇನ್ನ.
ಹೌದ್ರಿ.
ಹಾಂ ರೀ, ಇನ್ನು ಮ್ಯಾಗ ತೋರಿಸ್ತೇನೆ ರೀ ಮನಸ್ಸು.
ಹಾ, ಏನ್ ತೋರಿಸ್ತೀನಿ ಅಂದ್ರಿ?
ಮನಸ್ಸು ತೋರಿಸ್ತೀನಿ ಅಂದ್ರೆ ನಾ ನೀವು
ಹಾ, ಮನಸ್ಸಂದ್ರಿ.
ಹಾಂ ರೀ, ಮನಸ್ಸು ಅಂದ್ರೆ ಮನಸ್ಸು.
ಹೌದ್ರಿ.
ಹ್ಞೂ
ಮತ್ರಿ
ಏನು ಹೇಳ್ಬೇಕು?
ನೀವ್ ಏನ್ ನನ್ ಫಾಲೋ ಮಾಡ್ಕೋತ ಬರಾತಿದ್ರಿ ಏನ್ರಿ?
ನೀವು ನೋಡಿದ್ರೇನ್ರಿ ನಾ ಫಾಲೋ ಮಾಡಿದ್ದು?
ನಾ ರೀ ಇಲ್ರಿಪ್ಪ, ನಾ ನೋಡಿಲ್ರಿ ಫಾಲೋ ಮಾಡೋದ್ ನೀವು.
ಹಾಂ ರೀ.
ಹೌದ ಹೈ ಬಾ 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 ಹೌದ ಏಯ್. ಓ ಯಾಕ್ರಣ್ಣವ್ರ ಇಲ್ಲಿ ಯಾಕೆ ಕೂತೀರಿ?
ಯಾಕ್ರಿ ಇಲ್ಲಿ ಕುಂದ್ರಬ್ಯಾಡ್ದೇನ್ರಿ?
ಇಲ್ಲ ಕುಂದ್ರ ಅಲಾವ ಇಲ್ರಿ ಇಲ್ಲಿ.
ಒಳಗ್ ಕೂತ್ರ ನಡಿತೈತ್ರಿ ಸರ್?
ಹಾ, ಏನ ಒಳಗೆ ಹೋಗಿ ಕುಂದ್ರಿ.
ಬರ್ರಿ ಒಳಗ್ ಹೋಗಿ ಕುಂದ್ರನು.
ಹಾಂ, ಯಾರ್ಲಿ ಇಲ್ಲಿ ನಾವು ಕುರಿ ಕಾಯ್ತಾವ್ರಿ ಇಲ್ಲಿ ಬಂದು.
ಯಾರ್ರಿ ನೀವು?
ಬರ್ರಿ ಬರ್ರಿ ಸರ್, ಒಳಗ್ ಹೋಗಿ ಕುಂದ್ರನ್ ಬರ್ರಿ.
ಅವ್ರು ಇಲ್ಲಿ ಮಾಲಕರು ಬಂದು ಇಲ್ಲಿ ಕುಂದ್ರಸ್ ಕೊಡ್ಬೇಡ ಅಂದಾರ್ರಿ.
ಅಲ್ಲಿ ಅಲ್ಲೇ ಮಂದಿ ಬರ್ತಾರೆ, ನಾ ಕುರಿ ಕಾಯ್ದು ಬಿಟ್ಟು ಹುಡುಗ ಹುಡುಗಿಯರಿಗೆ ಕಾಯ್ದು ಬಂದದ ನಮ್ಗೆ ಜಲ್ಮ.
ವಾವ್, ಎಷ್ಟ್ ಚಂದ ಐತ್ರಿ ಇದು ಜಾಗ. ನಮ್ ಹಸ್ಬೆಂಡ್ ನೋಡ್ರಿ ಒಂದ್ಸಲ ತೋರ್ಸಿಲ್ಲ ಇದು ಜಾಗ.
ಹೌದಲ್ರಿ?
ಹಾ ರೀ.
ನಾನು ನನ್ನ ಹೆಂಡತಿ ಒಟ ತೋರ್ಸಿಲ್ರಿ ನಾ ಜಾಗ.
ಮತ್ ಮದ್ವಿ ಆಗಿಲ್ಲ ಅಂತ ಹೇಳಿದ್ರಿ?
ಹಾಂ, ಓ ನೆನಪಾರ್ದೆ ನೋಡ್ರಿ ನಾ.
ಹೌದ್ರಿ?
ಆ್ಯಕ್ಚುಲಿ ಹಾಂ, ನಮ್ಮ ಮಂದಿ ಹೆಣ್ಮಕ್ಳಿಗೆ ತೋರಿಸ್ತೀನಿ ಇಂಥವೆಲ್ಲ ಜಾಗಗಳು. ಎಷ್ಟು ಚಂದ ಐತಲ್ರಿ ಇದು.
ಹಾ ಏ ಚಂದ ಐತ್ರಿ, ಯಾಕಂದ್ರ ಸಮಾಜ ಸೇವೆಕಲ್ರಿ ನೀವು.
ಹ್ಞೂ ಯಾರು ಇವೆಲ್ಲ ನೋಡ್ರಿ ಎಷ್ಟು ಚಂದ.
ಇವ ಎಷ್ಟ್ ಚಂದ ಐತ್ರಿ ಜಾಗ. ಹೌದ್ರಿ
ಬರ್ರಿ, ನಿಮ್ಗೆ ತೋರಿಸ್ತೀನಂತ ಬರ್ರಿ. ನಾ ಇಲ್ಲಿ ಒಳಗೆ ನೋಡೋದಕ್ಕೆ ಬರ್ರಿ.
ಹೌದ್ರಿ.
ಇದಕ್ಕೆ ದಕ್ಷಿಣದ ಸಂಗೀತ ಮಾಲ್ ಅತ್ತಾರ್ರಿ ಇದಕ್ಕೆ.
ಸಂಗೀತ ಮೂಲತಾರ್ರಿ.
ಹ್ಞೂ, ಇಲ್ಲಿ ಸಂಗೀತ ಹಾಡ ಹಾಡ್ತಿದ್ರತ್ರಿ ಮೊದಲು.
ಹೌದ್ರಿ, ಚಂದ ಐತ್ರಿ ಜಾಗ, ಚಂದ ಐತ್ರಿ.
ಹ್ಞೂ,
ಈ ಕಡೆ ಎಲ್ಲ ಇಲ್ಲತ್ರಿ
ಬರ್ರಿ, ಇಲ್ಲಿ ಕುಂದ್ರನತ್ತ.
ಸರ? ಇಲ್ಲಿ ನನ್ಗೆ ಯಾಕೋ ಭಯ ಬಂದಂಗ ಆಗತೈತ್ರಿ.
ಯಾಕೆ ಅಂಜಿಕೆ ಬರ್ತೈತೆ ನಿಮ್ಗೆ?
ಹೌದ್ರಿ ಮತ್ರಿ.
ಅಂಜ್ಲಕ್ಕೆ ಹೋಗ್ಬೇಡ್ರಿ, ನಾ ಇರತ್ತನ ಒಟ್ಟ ಅಂಜಕ್ಕೆ ಹೋಗ್ಬೇಡ್ರಿ. ಇದು ನಿಮ್ಮ ಕೊಳ್ಳಾಗ ಐತಲ್ರಿ ಎಲ್ಲ ಬಂಗಾರ ಏನ್ರಿ?
ಯಾಕ್ರಿ ಸರ ನೀವ್ ಯಾಕೆ ಕೇಳತ್ರಿ ಹಿಂಗ? ಯವ್ವ, ಬಂಗಾರ ಹಿಂಗಾರ ಎಲ್ಲಾ ಕೇಳತ್ತಾನ, ಇಂತಲ್ ಬೇರೆ ಕರ್ಕೊಂಡ್ ಬಂದಾನ. ಏನ್ ಸುಡು ಗಿಡು ಮಾಡೋ ಅದಾನ ನೀವು? ಇದು ಬಂಗಾರ ಅಲ್ರಿ ಸರ, ಇದು ಎಲ್ಲಾ ಡೂಪ್ಲಿಕೇಟ್ ಐತ್ರಿ ಸರ.
ಹಾಂ ರೀ. ಓ, ಡೂಪ್ಲಿಕೇಟ್ ಏನ್ರಿ ಇದು?
ಹಾ ರೀ ಸರ.
ನಾ ಬಂಗಾರ ತಿಳ್ಕೊಂಡಿದ್ನಲ್ರಿ.
ಇಲ್ರಿ ಬಂಗಾರ ಇಲ್ರಿ, ಸುಮ್ ಫ್ಯಾಷನ್ ಹಾಕೊಂಡಿನ್ರಿ.
ಹೌದೇನ್ರಿ?
ಹಾ ರೀ ಸರ.
ನೀವೇ ನನಗೆ ತುಳುಗ ತಿಳಿಲಕ್ಕೆ ಹೋಗ್ಬೇಡ್ರಿ.
ಏ ಇಲ್ರಿ, ಇಲ್ಲ ಇಲ್ರಿ.
ಇಲ್ಲ, ನಾ ಸುಮ್ಮ ಕೇಳಿದೆ, ಯಾಕಂದ್ರೆ ಇಷ್ಟು ಬಂಗಾರ ಹೆಣ್ಮಕ್ಳು ಹೊರ ಹಾಕೊಂಡ್ ಬರ್ತಾರಲ್ಲ, ಜರ ಹುಷಾರಾಗಿರ್ಬೇಕ್ರಿ.
ಹಾ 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 ಹೌದ್ ಹೌದ್ರಿ ಸರ.
ಹ್ಞೂ, ಯಾಕಂದ್ರೆ ನೋಡ್ರಿ ತುಡುಗರು ಭಾಳ ತಿರ್ಗಾಡ್ತಿರ್ತಾರ ಮಂದಿಗೆ, ಹೌದಲ್ರಿ?
ಹೌದ್ ಹೌದ್ರಿ ಸರ್. ಹೌದ್ರಿ
ಅದಕ್ಕೆ ನಿಮ್ಗೆ ಸುಮ್ಮ ಹೇಳಿದೆ, ನೀವು ತಪ್ಪು ತಿಳ್ಕೊಳ್ಕೋಬೇಡ್ರಿ.
ಹೌದ್ ಹೌದ್ರಿ ಸರ್. ಸರ ನೀರ ತರ್ಲಿಲ್ಲ ನೋಡ್ರಿ, ಬಾಟ್ಲಿ ರೀ.
ಹ್ಞೂ, ನೀರು ತರಲಿಲ್ಲನ್ರಿ?
ಹೌದ್ರಿ ಸರ. ಜ್ಯೂಸ್ ಐತ್ರಿ, ಕುಡಿತೀರಿ ಸರ?
ಜ್ಯೂಸ್ ರೀ?
ಹಾ ರೀ.
ನೀರಾಡ್ಸ್ನು ಭಾಳ ಆಗೈತ್ರಿ ನನಗೆ.
ಹೌದ್ರಿ, ಕುಡಿತೀರಿ?
ಹಾಂ, ಕುಡಿಸ್ರಲ್ಲ, ನೀವು ಕುಡಿಸ್ತೀನಿ ಅಂದ್ರೆ ಕುಡಿತೇನೆ ರೀ ನಾ.
ಹೌದ್ರಿ.
ಹ್ಞೂ,
ಇಲ್ಲೇ ಕೂತ್ ಇಲ್ಲೇ ನಿಂತ್ ಕುಡಿತೀರಿ ಅಲ್ಲಿ ಕೂತ್ ಕುಡಿತೀರಿ?
ಏ ಇಲ್ಲೇ ಕುಡಿತೀನಿ ತರಿ.
ಹೌದ್ರಿ
ಹ್ಞೂ, ಜ್ಯೂಸ್ ಬ್ಯಾಗ್ನಾಗ ಇಟ್ಕೊಂಡ್ ತಿರ್ಗಾಡ್ತೀರಿ ನೀವು?
ಹೌದ್ರಿ. ಮತ್ ನನಗ್ ನೀರಡ್ಸಿ ಆತೈತಲ್ರಿ ಸರ.
ಹೌದ್ರಿ?
ಹಾ ರೀ, ಬಿಸಿಲು ಎಂತದೈತಿ ಇಲ್ರಿ.
ಬಿಸಿಲು ಭಾಳ ಐತೆ ಬಿಡ್ರಿ.
ಹೌದ್ರಿ ಸರ, ಹೇಳ್ರಿ ಸರ, ಕುಡೀರಿ.
ಜ್ಯೂಸ್ ಭಾರಿ ಐತ್ರಿ, ನೀವು ಸ್ವಲ್ಪ ಕುಡ್ರಿ ರೀ.
ಹೇ ಇಲ್ರಿ, ಕುಡೀರಿ, ನಾ ಕುಡ್ದೀನ್ರಿ.
ಇಲ್ಲ, ಬಿಸಿಲು ಭಾಳ ಐತಿ ಹೇಳ್ರಿ.
ಹೇ ಇಲ್ರಿ.
ಇಷ್ಟು ತಂಪು ಜ್ಯೂಸ್ ನಾನು ಒಬ್ಬನೇ ಕುಡಿಸ್ತೀರಿ
ಹೌದ್ರಿ ಮತ್ರಿ, ನೀವು ನಮ್ಗ್ ಹೆಲ್ಪ್ ಮಾಡ್ರಿಲ್ಲ, ನಾವು ನಿಮ್ಗ್ ಹೆಲ್ಪ್ ಮಾಡ್ತೀನಿ.
ಹಂಗತ್ರಿ?
ಹೌದ್ರಿ, ಕುಡಿ.
ಎಷ್ಟು ದೊಡ್ಡ ಮನಸ್ಸು ಐತ್ರಿ ನಿಮ್ದು.
ಏ ನಾವು ನಿಮ್ಮಂಗೆ ಮನಸ್ಸೈತ್ರಿ ನಮ್ದು ಹೆಲ್ಪ್ ಮಾಡೋದು. ಏ ಕುಡೀರಿ ಕುಡೀರಿ.
ಸ್ವಲ್ಪ ತೋರಿ.
ಏ ಬ್ಯಾಡ್ರಿ, ಕುಡೀರಿ. ನನಗ್ ಒಂಥರ ಮುಜುಗರ ಆತೈತ್ರಿ, ಅರ್ಧಂಬರ್ಧ ನೀವ್ ಕುಡಿಲತ್ರಿ ಅಲ್ರಿ, ಎಲ್ಲಾ ನಾನೇ ಕುಡ್ದ್ಬಿಟ್ಟೇನು ಅಂತ ಅನಸ್ತೈತ್ರಿ ನನಗ.
ಇಲ್ಲ, ಈಗ ನಾ ಅರ್ಧ ಕುಡ್ದೇನಿ, ಅರ್ಧ ನೀವು ಕೊಡ್ರಿಲ್ಲ.
ಏ ಬ್ಯಾಡ್ರಿ, ನೀವ್ ಕುಡೀರಿ, ನಿಮಗ್ ತಗೊಂಬಂದಿದ್ದೇನ್ರಿ ನಾ.
ಅಲ್ಲ, ನಿಮಗೆ ಬಿಟ್ಟು ಹೆಂಗೆ ಕುಡಿಯೋದ್ರಿ ಒಬ್ರೆ?
ಏ ಬ್ಯಾಡ್ರಿ ಬ್ಯಾಡ್ರಿ. ಏ ಬ್ಯಾಡ್ರಿ, ನಾ ಕುಡ್ದೇನ್, ನೀವ್ ಕುಡೀರಿ ಕುಡೀರಿ ಕುಡೀರಿ.
ಸ್ವಲ್ಪ ತೋರಿ ಹೇಳ್ರಿ. ಏ ಮ್ಯಾಗ
ಯಾಕ್ರಿ ನಾ ಕೊಟ್ಟಿದ್ ಇಷ್ಟ ಇಲ್ಲ ಏನ್ರಿ ನಿಮಗ ಜ್ಯೂಸ್?
ನಾ ನೋಡ್ರಿ, ನಿಮಗೆ ನೋಡೇ ಪೆಟ್ರೋಲ್ ಕೊಟ್ಟೆ, ನಿಮಗೆ ನೋಡೇ ಇದು ನೀರು ಕುಡಿಲಾಗ್ತೀನಿ.
ಹಾ ಮತ್ರಿ, ಮತ್ ನಾನು ನಿಮಗ್ ನೋಡೇ ಜ್ಯೂಸ್ ಕೊಟ್ಟೇನ್ರಿ, ಕುಡೀರಿ.
ಹಾಟಿ ಟಚ್ ಮಾಡತ್ರಿಪ್ಪ ಅದು.
ಹಾ ಕುಡೀರಿ, ಒಟ್ಟು ಕುಡೀರಿ, ಮತ್ ಖಾಲಿ ಮಾಡ್ಬೇಡ್ರಿ, ಸ್ವಲ್ಪ ಇಟ್ಕೋಬೇಡ್ರಿ, ಒಟ್ಟು ಕುಡೀರಿ, ಖಾಲಿ ಮಾಡ್ರಿ ಒಟ್ಟು.
ಚಕ್ರ ಬರುತ್ತಲ್ರಿ ಯಾಕ?
ಚಕ್ರ ಬರತೈತ್ರಿ?
ಹ್ಮ್.
ಏ ಅದಿಟ್ಟು ಕೊಡ್ರಿ, ಚಕ್ರ ಕಮ್ಮ ಆತೈತಿ.
ಅಯ್ಯಪ್ಪೋ, ಏನಾಯ್ತ್ರಿ ಇದು? ಏನ್ ಹಾಕಿರಿ ಇದ್ರಾಗ?
ಏ ಏನೋ ಹಾಕಿಲ್ರಿ, ನಿಮ್ಗೆ ಯಾಕೆ ಚಕ್ರ ಬರತೈತ್ರಿ? ಚಕ್ರ ಬರತೈತಿ. ಯಾರು ಹೋದ? ಏ ಹಲೋ, ಎಲ್ಲದಿ?
ಹಾ, ಇಲ್ಲೇ ಇದೀನಿ ಬೇಬಿ.
ಜಲ್ದಿ ಬಾ, ಜಲ್ದಿ ಬಾ.
ಹಾ, ಬಂದೆ ಬಂದೆ, ನೀನ್ ಹಿಂದೆ ಇದ್ದೀನಿ.
ಹೋದ.
ಹೋಗ್ಯಾನ? ಹಾ, ಆಯ್ತು ಆಯ್ತು.
ನೋಡಿ ಏನದ ನೋಡು, ಬಡ ಬಡ ನೋಡು.
ಹಾ, ನೀನು ನೋಡು.
ನೋಡ್ತೀನ, ನೀ ನೋಡು.
ಏ ಭಾರಿ ಅದಪ್ಪ, ಒಂದು 20,000 ರೂಪಾಯಿ ನೋಡು.
ಏ ಅದೇನ್ ಮಾಡ್ತಿ, ರೊಕ್ಕದು ನೋಡ್ ಅದಾವೇನ.
ಹಿಂಗಂತೀಯ?
ಮೊಬೈಲ್ ಅದ್ ನೋಡು. ಏ ನೀ ಸತ್ತಿಗೆತ್ತು ಬಿದ್ದಿ, ಅವ್ನ್ ಬಿಟ್ಟು ನೀನ್ ಹಿಡಿದಾಗಿ ತೋ, ರೊಕ್ಕದು ಚೆಕ್ ಮಾಡತ್ ನಾ ಹೇಳ್ತೀನಿ.
ಏ ಅದು ಅದು ಸರಿನೇ ಸರಿನೇ ಸರಿ ಸರಿ.
ಮೊಬೈಲ್ ಇದು
ಮೊಬೈಲ್.
ಬಾರಿ ಬಾರಿ ತಾಯಿ, ಮೊದಲ್ ರೊಕ್ಕ ಚೆಕ್ ಮಾಡ.
ಏ
ವಾ, ಚಾವಿ ಎಷ್ಟ್ ದೊಡ್ಡದ ನೋಡ್, ಲಾಕರ್ ಚಾವಿ ಇಟ್ಟಿರ್ಬೇಕು.
ಒಂದು ಕೆಲಸ ಮಾಡೋದಿತ್ತು, ನೀ ಇಲ್ಲಿ ಕರ್ಕೊಂಬರೋದು ಮನೆಗೆ ಹೋಗ್ಬೇಕಿಲ್ಲ.
ನಾವ್ ಮನಿಗೆ ಹೋಗೋದಿತ್ ನೋಡ್, ದೊಡ್ಡ ಹಂಡೆ ಗಿಂಡೆ ಹತ್ತಿತಂದ್ರ.
ಏನ್ ಮಾಡೋದು ಬಾ, ಎಲ್ಲ ಆಗ್ಯದ ಈಗ ನೋಡ್ರಿ ನೋಡಿ.
ಇರ್ಲ ಬಿಡು, ರೊಕ್ಕ ನೋಡ್, ರೊಕ್ಕ ನೋಡ್.
ಹೊಡ್ಸ್ ಹೊಡ್ಸ್.
1 ರೂಪಾಯಿ ಸಿಕ್ಕು.
ಸಿಕ್ಕುವ? ಏ ಹಂಗೇನು ಸಿಗ್ತಾ? ಹಿಡ್ಕೊ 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 ಚಾವಿ.
10 ರೂಪಾಯಿನೂ ಸಿಕ್ಕು. ಈ ಚಾವಿ ಏನ್ ಮಾಡ್ತಿ? ಹೇ ನೀನ್ ತಲೆ ಕೂದಲಿಲ್ಲ, ಒಂದ್ ನಾಲ್ಕು ಕೂದ್ಲದ ಎಷ್ಟ್ ಇಕ್ಕೋತ್ ನಿಂತಿ, ರೊಕ್ಕ ಚಗೋ ಮಾಡೋದ್ ಬಿಟ್ಟು.
ಹಿಂಗಂತೀಯ?
ಮತ್ತ್ ರೊಕ್ಕ ನೋಡ್, ರೊಕ್ಕ ತಕೋ.
ಆಯ್ತು ಆಯ್ತು ಆಯ್ತು, ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
ಅದೆಲ್ಲ ಬಿಡು, ನೋಡ್ ಅದಾವೆ ನೋಡಿ ಇನ್ನ.
ಆಯ್ತು, ಆದ್ರೂ ತಪ್ಪು ಕೆಲಸ ಮಾಡ್ತೀನಿ, ಮನೆಗೆ ಹೋಗ್ಬೇಕಾಯ್ತು ನೀನು.
ಆಯ್ತಾ? ಹಿಂದಿನ ಕಿಶನ್ ನೋಡು, ಹಿಂದಿನ ಕಿಶನ ನೋಡು, ಹಿಂದಿನ ಕಿಶನ್, ಆಚೆ ಕಡೆ ಕಿಶನ ನೋಡು.
ಹಿಂದಿನ ಕಿಸದಾಗ ಆಯ್ತು, ಏನೂ ಇಲ್ಲ, ಮತ್ತೆ ಬೇಕಾಗ್ತದ ಇದು.
ಹ್ಞೂ ಹೌದೌದು.
ಹಾ, ಸುಮ್ಮನೆ ಮತ್ತೆ ಖರ್ಚಾಗ್ತದ.
ನಡಿ ನಡಿ.
ನಡಿ, ಬಾ ಬಾ ಬಾ, ಬಾಯ್ ಬಾಯ್,
ಮುಸುಡಿ ನೋಡ್ಕೊ, ಮುಸುಡಿ. ಈ ಮುಸುಡಿಗೆ ನಾ ಬೇಕತ್ತ. ಬಾ ಬಾ.
ಬೇಗ ಬಾ ಬೇಗ ಬಾ.
ಏ ಬೇಬಿ, ಇಡೀ ಬ್ಯಾಗ್ ಹಿಡಿ, ನನ್ಗೆ ಓಡಾಕ್ ಬರ್ಲ.
ಹಾ.